Hi friends, welcome back to my channel S S Fashion Tech. Friends, ಇವತ್ತಿನ ವಿಡಿಯೋದಲ್ಲಿ thin piping ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕಾಂಟ್ರಾಸ್ಟ್ piping. ಸೊ ಇದು ಸಿಲ್ವರ್ ಕಲರ್ ಬಾರ್ಡ್ರ್ ಬಂದಿರೋದ್ರಿಂದ ನಾನಿಲ್ಲಿ ಸಿಲ್ವರ್ ಕಲರ್ನಿಂದ piping ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೀಟಾಗೂ ಕಾಣುತ್ತೆ ನಿಮಗೆ piping, thin piping ಹೊಲಿಯೋದು ಹೇಗೆ ಅಂತ. ಹಾಗಾಗಿ ಈ ಕಾಂಟ್ರಾಸ್ಟ್ ಕಲರು ಹೊಲಿಬೇಕಾದ್ರೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಸೊ ನಾನೀಗ ಆಲ್ರೆಡಿ blouse ಫಿನಿಶಿಂಗು ಮಾಡ್ಕೊಂಡಿದ್ದೀನಿ, ಎಲ್ಲದೂ ಕೂಡ ಹೊಲ್ಕೊಂಡಿದ್ದೀನಿ. piping ಒಂದು ಹೊಲಿಬೇಕು. ಸೊ ಈಗ ನಾನು ಇಲ್ಲಿ ಒಂದು ಇಂಚಿಂದು ಕ್ರಾಸ್ ಪೀಸು ಕಟ್ ಮಾಡ್ಕೊಂಡಿದ್ದೀನಿ. ಕ್ರಾಸ್ ಪೀಸು ಪರ್ಫೆಕ್ಟಾಗಿ ಕಟ್ ಮಾಡ್ಕೊಳ್ಳೋದು ಹೇಗೆ, ಎಷ್ಟು ಇಂಚು ಕಟ್ ಮಾಡ್ಕೊಳ್ಳೋದು ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಒಂದು ಇಂಚಿಂದು ಕ್ರಾಸ್ ಪೀಸು ಕಟ್ ಮಾಡ್ಕೊಂಡಿದ್ದೀನಿ. ಕ್ರಾಸ್ ಪೀಸು ಪರ್ಫೆಕ್ಟಾಗಿ ಕಟ್ ಮಾಡ್ಕೊಳ್ಳಿಲ್ಲ ಅಂದರೆ ನಿಮಗೆ piping ಅನ್ನೋದು ಸುಕ್ ಸುಕ್ ಬರ್ತಾ ಇರುತ್ತೆ. ಹಾಗಾಗಿ ಇದು ಕೂಡ ಸ ಮೇಯ್ನು ಇಂಪಾರ್ಟೆಂಟು. ಇದು ಕೂಡ ಕಟಿಂಗು ಏನಿದೆ ಪರ್ಫೆಕ್ಟಾಗಿ ಮಾಡ್ಕೋಬೇಕು ಫ್ರೆಂಡ್ಸ್. ಹಾಗಾಗಿ ಅದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ ವಿಡಿಯೋ, ಆ ವಿಡಿಯೋ ಕೂಡ ನೋಡ್ಕೊಳ್ಳಿ ಕ್ರಾಸ್ ಪೀಸ್ ಕಟಿಂಗ್ ಮಾಡೋದು ಹೇಗೆ ಅಂತ. ಸೊ ಈಗ ನಾನಿಲ್ಲಿ ಒಂದು ನಾಲ್ಕು ಪೀಸು ತೊಗೊಂಡಿದ್ದೀನಿ. ಇದು ಲಾಂಗ್ ಲಾಂಗ್ ಪೀಸ್ ಇರೋದ್ರಿಂದ ಒಂದು ನಾಲ್ಕು ಪೀಸು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದು ನೆಕ್ ಡೀಪ್ ಮೇಲೆ ನೀವು ಕ್ರಾಸ್ ಪೀಸು ಎಷ್ಟು ತೊಗೋಬೇಕು ಅನ್ನೋದು ಡಿಪೆಂಡ್ ಆಗುತ್ತೆ. ಇದು ಡೀಪ್ ಕಡಿಮೆ ಇರೋದ್ರಿಂದ ಒಂದು ಮೂರಾದರೆ ಸಾಕಾಗತ್ತೆ ನನ್ನ ಪ್ರಕಾರ, ನೋಡ್ತೀನಿ. ಸೊ ಈಗ ಫಸ್ಟು ಇದು ಕ್ರಾಸ್ ಪೀಸ್ ಏನಿದೆ ಇದು ಕೂಡ ಪರ್ಫೆಕ್ಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ಸೊ ಇದು ಸೀದಾ ಇದ್ದರೆ ನೀವು ಕರೆಕ್ಟಾಗಿ ಒಂದ್ಸಲಿ ಈ ರೀತಿ ನೀಟಾಗಿ ಸೆಟ್ ಮಾಡ್ಕೋಬೇಕು. ಸೊ ಡೈರೆಕ್ಷನ್ ಎಲ್ಲ ಏನಿದೆ ಅದು ಒಂದೇ ಸೈಡ್ ಇರಬೇಕು. ಈ ಕಡೆ ಡೈರೆಕ್ಷನ್ ಇದ್ದರೆ ಎಲ್ಲದು ಇದೇ ಪ್ರಕಾರ ಇಟ್ಕೋಬೇಕು. ಮತ್ತು ಈ ಕಡೆ ಸೈಡು ಕೂಡ ಸೇಮ್ ಡೈರೆಕ್ಷನ್ನ ಇರಬೇಕು. ಈಗ ಎರಡು ಕೂಡ ಡೈರೆಕ್ಷನ್ನು ಪರ್ಫೆಕ್ಟಾಗಿದೆ. ಇದೊಂದು ಪೀಸ್ ಮಾತ್ರ ನೋಡಿ, ಒಂದು ಹಿಂಗಿದೆ, ಒಂದು ಈ ರೀತಿ ಇದೆ. ಸೊ ಇದನ್ನು ನಾವು ಈ ಡೈರೆಕ್ಷನನ್ನು ಕಟ್ ಮಾಡ್ಕೋಬೇಕು. ಸೊ ಈಗ ಎಲ್ಲ ಪೀಸು ಒಂದೇ ಡೈರೆಕ್ಷನಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ. ಈಗ ಇದನ್ನು ನಾವು ಒಂದ್ರ ಮೇಲೆ ಹಾಕ್ಬಿಟ್ಟು ಇಡಬೇಕು. ನೋಡಿ, ಇದು ಸೀದಾ, ಇದು ಸೀದಾ ಅಂತ ಈ ಪೀಸ್ ತೊಗೊಂಡ್ಬಿಟ್ಟು ನಾವು ಇದನ್ನು ಇದ್ರ ಮೇಲೆ ಹಾಕಬೇಕು. ಈ ರೀತಿ ಇಟ್ಕೊಂಡ್ಬಿಟ್ಟು ಇದು ಪಾಯಿಂಟ್ ಏನು ಕ್ರಿಯೇಟ್ ಆಗುತ್ತೆ ಆ ರೀತಿ ನಾವು ಸೆಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಪಾಯಿಂಟ್ ಏನಿದೆ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಹೊಲಿಗೆ ಅನ್ನೋದು ಹಾಕೋಬೇಕು. ಇದು ಯಾವ ಕಲರ್ ಇದೆ ಅದೇ ಕಲರ್ ಥ್ರೆಡ್ನ ನಾವು ಯೂಸ್ ಮಾಡಬೇಕು ಫ್ರೆಂಡ್ಸ್. ಸೇಮ್ ಕಲರ್ ಥ್ರೆಡನ್ನು ಹಾಕೊಂಡಿದ್ದೀನಿ ಈಗ. ಈಗ ಇದು ಏನು ಅಟ್ಯಾಚ್ ಮಾಡೋದಿದೆ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಹೊಲಿಗೆ ಅನ್ನೋದು ಬೀಳಬೇಕು. ನೋಡಿ, ಕರೆಕ್ಟಾಗಿ ಒಂದ್ಸಲಿ ಸೆಟ್ ಮಾಡ್ಕೋಬೇಕು ಈ ರೀತಿ. ಮತ್ತು ಸ್ಟಾರ್ಟಿಂಗ್ ಯಾವಾಗಲೂ ಗಂಟು ಹೊಲಿಗೆ ಅನ್ನೋದು ಹಾಕೋಬೇಕು. ಈ ಕಡೆ ತುದಿ ಆ ಕಡೆ ತುದಿ ಎರಡು ಕಡೆ ಗಂಟು ಹೊಲಿಗೆ ಹಾಕಿದ್ರೆ ಅದು ಓಪನ್ ಆಗಲ್ಲ, ನೀಟಾಗೇ ಇರುತ್ತೆ.
ಸೊ ಇದು ಎಕ್ಸ್ಟ್ರಾ ಪೀಸ್ ಏನಿದೆ ಇದನ್ನು ನಾವು ಅದೇ ಡೈರೆಕ್ಷನ್ಗೆ, ಇದು ಯಾವ ಡೈರೆಕ್ಷನ್ ಇರುತ್ತೆ ಬಟ್ಟೆ ಅದೇ ಡೈರೆಕ್ಷನ್ಗೆ ಕಟ್ ಮಾಡ್ಕೊಬೇಕು. ಇದೇ ರೀತಿ ಎಲ್ಲ ಪೀಸಸ್ನು ಅಟ್ಯಾಚ್ ಮಾಡ್ಕೋಬೇಕು. ನಾನು ಅಟ್ಯಾಚ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್, ಇಲ್ಲಾಂದರೆ ಲಾಂಗ್ ವಿಡಿಯೋ ಆಗುತ್ತೆ. ಹಾಗಾಗಿ ಸೊ ಇದು ಏನಿದೆ ನೋಡಿ ಎಡ್ಜು, ಇದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಸೊ ಅವಾಗ ಹೊಲಿಗೆ ಅನ್ನೋದು ಫಿನಿಶಿಂಗ್ ನೀಟಾಗಿ ಬರುತ್ತೆ. ಸೊ ನೋಡಿ ಇದು ಏನಿದೆ ಮೇಲೆ ಇಟ್ಕೋಬೇಕು, ಇದು ಒಳಗಡೆ ಹೋಗ್ಬೇಕು. ಪ್ರತಿ ಸಲ ಅಟ್ಯಾಚ್ ಮಾಡ್ಬೇಕಾದ್ರೆ ಇದು ಮೇಲಕ್ಕೆ ಇಡಬೇಕು ಬಟ್ಟೆ ಅನ್ನೋದು. ಈಗ ಇಲ್ಲಿ ನಾವು ಇದನ್ನು ಮತ್ತೆ ಇನ್ನೊಂದ್ಸಲಿ ಸೆಟ್ ಮಾಡ್ಕೋಬೇಕು. ಸೊ ಇದು ಶೈನಿಂಗ್ ಬಟ್ಟೆ ಆಗಿರೋದ್ರಿಂದ ಮೇಲೆ ಯಾವುದು ಕೆಳಗೆ ಯಾವುದು ಗೊತ್ತಾಗೋದಿಲ್ಲ ಉಲ್ಟಾ. ಹಾಗಾಗಿ ನೀವು ಮೊದಲೇ ಮಾರ್ಕಿಂಗು ಮಾಡ್ಕೊಬೇಕು ಕರೆಕ್ಟ್ ನೋಡಿ. ಇದೇ ರೀತಿ ಇನ್ನೊಂದು ಪೀಸನ್ನು ನಾನು ಅಟ್ಯಾಚ್ ಮಾಡಿಕೊಂಡು ನೆಕ್ಸ್ಟ್ ಏನು ಅಂತ ತಿಳಿಸ್ತೀನಿ. ಈಗ ನಾನು ಮೂರು ಪೀಸು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಚೆಕ್ ಮಾಡ್ಕೋಬೇಕು. ಇದು ಏನಿದೆ ನೆಕ್ಕು ಸುತ್ತಲೂ ಈ ರೀತಿ ಇಟ್ಕೊತ ಹೋಗ್ಬೇಕು. ಇದು ಡೀಪ್ ಕಡಿಮೆ ಇರೋದ್ರಿಂದ ನೆಕ್ ಏನಿದೆ ಕಡಿಮೆ ಬರುತ್ತೆ ಇದು ಸುತ್ತಳತೆ. ಹಾಗಾಗಿ ನಿಮಗೆ ಒಂದು ಮೂರು ಪೀಸ್ ಆದರೂ ಸಾಕಾಗತ್ತೆ. ನಾನೀಗ ಮೂರು ಪೀಸ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಸುತ್ತಲೂ ಇಟ್ಕೊತ ಹೋದರೆ ನಿಮಗೆ ಮೊದಲೇ ಗೊತ್ತಾಗುತ್ತೆ ಶಾರ್ಟೇಜ್ ಆಗುತ್ತೋ ಲಾಂಗ್ ಇದೆಯಾ ಅಂತ. ಉದ್ದ ಆದರೂ ಪರವಾಗಿಲ್ಲ, ಶಾರ್ಟೇಜ್ ಮಾತ್ರ ಬರಬಾರ್ದು. ನೋಡಿ ಇಷ್ಟು ಚೂರು ಕಡಿಮೆ ಬರ್ತಾಯಿದೆ. ಇನ್ನೊಂದು ಸಣ್ಣ ಪೀಸ್ ಹಚ್ಕೊಂಡ್ರೆ ಸಾಕಾಗತ್ತೆ, ಯಾಕಂದರೆ ಹೊಲಿತಾ ಹೊಲಿತಾ ಮತ್ತೆ ಅದು ಗಿಡ್ಡ ಆಗುತ್ತೆ. ಸೊ ಇದನ್ನು ಹಚ್ಕೊಂಡ್ಬಿಟ್ಟು ನೆಕ್ಸ್ಟ್ ಏನು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಸೊ ಈಗ ನೆಕ್ಸ್ಟು ನಾವು ಇದೇನಿದೆ ಇದನ್ನು ನೀಟಾಗಿ ಒಂದ್ಸಲಿ ಓಪನ್ ಮಾಡ್ಕೊಬೇಕು. ಇದು ಜಾಯಿಂಟ್ ಆಗಿರುತ್ತಲ್ವ, ಇದನ್ನು ನಾವು ಓಪನ್ ಮಾಡ್ಕೋಬೇಕು. ನೋಡಿ ಈ ರೀತಿ ಓಪನ್ ಮಾಡ್ಕೋಬೇಕು. ಮೂರು ಕಡೆ ಅಟ್ಯಾಚ್ ಮಾಡಿದರೆ ಮೂರು ಸೈಡಿಂದ ಓಪನ್ ಮಾಡ್ಕೋಬೇಕು. ಇಲ್ಲ ಹೊಲಿ ಬೇಕಾದ್ರೂ ಕೂಡ ನೀವು ಮಾಡ್ಕೊಬೋದು, ಮಧ್ಯೆ ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ ನೋಡಿ. ಸೊ ಇದಿಷ್ಟು ನಾನು ಓಪನ್ ಮಾಡ್ಕೊಂಡ್ಬಿಟ್ಟು ಈಗ ಎರಡು ತುದಿನೂ ಓಪನ್ ಮಾಡ್ಕೊಂಡ್ಮೇಲೆ ಇದು ಎರಡು ತುದಿ ಏನಿದೆ ನೀಟಾಗಿ ಸಮನಾಗಿ ಕಟ್ ಮಾಡ್ಕೋಬೇಕು. ಈಗ ಇದನ್ನು ಉಲ್ಟಾ ಈ ರೀತಿ ಇಟ್ಕೊಂಡ್ಬಿಟ್ಟು ನೋಡಿ ಇದನ್ನು ಕಾಲು ಇಂಚು ಮಾತ್ರ ಮಡಚಬೇಕು. ಈ ರೀತಿ ಒಂದು ಇಂಚಲ್ಲಿ ಕಾಲು ಇಂಚು ಮಡಚ್ಬೇಕು ಇಷ್ಟು. ಈ ತುದಿಯಿಂದ ಆ ತುದಿವರೆಗೂ ಸೇಮು ಕಾಲು ಇಂಚನ್ನು ನೀಟಾಗಿ ಮಡ್ಚ್ಕೊತ ತುದಿಗೆ ಹೊಲಿಗೆ ಅನ್ನೋದು ಹಾಕೊತ ಹೋಗ್ಬೇಕು. ಈ ಕಡೆ ತುದಿ ಏನಿದೆ ಇಲ್ಲಿ ಹೊಲಿಗೆ ಅನ್ನೋದು ಹಾಕಬೇಕು.
ನೋಡಿ, ಇದು ಓಪನ್ ಮಾಡಿ ನೀಟಾಗಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. ಇದೇ ಮೆಥಡಲ್ಲಿ ಫುಲ್ ಹೊಲ್ದ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ಏನು ಅಂತ ತಿಳಿಸ್ತೀನಿ ಫ್ರೆಂಡ್ಸ್. ಇದನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ ಪೀಸು. ಈಗ ನಾವು ನೆಕ್ಕಿಗೆ ಅಟ್ಯಾಚ್ ಮಾಡಬೇಕು. ನೆಕ್ಕಿಗೆ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಪ್ರತಿ ಒಂದು blouse ನಾವು ಚೆಕ್ ಮಾಡ್ಕೋಬೇಕು. ಏನು ಅಂತಂದರೆ ಅವರು ಏನು blouse ಅಳತೆ blouse ಕೊಟ್ಟಿರ್ತಾರೆ ಅದರಷ್ಟೇ ಇದು ಇದೆಯಾ ಅಂತ ಒಂದ್ಸಲಿ ಇಟ್ಬಿಟ್ಟು ಚೆಕ್ ಮಾಡ್ಕೋಬೇಕು. ಜಾಸ್ತಿ ಏನಾದರೂ ಇದ್ದರೆ ಅದನ್ನು ಹೊಲಿಗೆ ಹಾಕಿಬಿಟ್ಟು ಕಟ್ ಮಾಡ್ಕೋಬೇಕು ಎಕ್ಸ್ಟ್ರಾ ಬಟ್ಟೆ. ಮತ್ತು ಇವೆರಡು ಜೋಡಿಸಿದಾಗ ಇಲ್ಲಿ ಕೆಳಗಡೆ ಕೂಡ ಸಮ ಇರಬೇಕು, ಮತ್ತು ಇಲ್ಲೂ ಕೂಡ ಮೇಲೆ ಕರೆಕ್ಟಾಗಿ ಇಲ್ಲಿ ಸೆಟ್ ಆಗಬೇಕು, ಸಮ ಇರಬೇಕು. ನೋಡಿ ಈ ರೀತಿ ನಾನೀಗ ಆಲ್ರೆಡಿ ಅದನ್ನು ಮಾಡ್ಕೊಂಡಿದ್ದೀನಿ. ಈಗ ಅಟ್ಯಾಚ್ ಮಾಡೋದು ಹೇಗೆ ಇದನ್ನು ಅಂತ ತೋರಿಸ್ತೀನಿ. ಕ್ರಾಸ್ ಪೀಸ್ನ ನೋಡಿ, ಇಲ್ಲಿ ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಬಿಟ್ಕೋಬೇಕು ಕ್ರಾಸ್ ಪೀಸ್ನ. ನಾನಿಲ್ಲಿ ಡಬಲ್ ಫೂಟಲ್ಲೇ ಹೊಲಿತಾ ಇದ್ದೀನಿ. ನೋಡಿ, ಇದು ಡಬಲ್ ಫೂಟನ್ನ ಸೆಟ್ ಮಾಡ್ಕೊಂಡಿದ್ದೀನಿ ನಾನು. ಅಕಸ್ಮಾತ್ ಡಬಲ್ ಫೂಟಲ್ಲಿ ಬರ್ತಾ ಇಲ್ಲ ಅಂದರೆ ನೀವು ಒಂಚೂರು ಜರುಗಿಸ್ಕೊಬೇಕು. ಈಗ ನಾನು ಸೇಮ್ ಥ್ರೆಡ್ಡಲ್ಲಿ ಏನು ಯೂಸ್ ಮಾಡ್ಕೊಂಡೆ ಮೇಲೆ ಹೊಲಿಗೆ ಅನ್ನೋದು ಹಾಕ್ತಾಯಿದ್ದೀನಿ. ಆಮೇಲೆ ಇದೇ ಕಲರ್ ಥ್ರೆಡ್ನ ನಾವು ಯೂಸ್ ಮಾಡ್ಕೊಬೇಕು. ಸೊ ಈಗ ನಾವು ಇದನ್ನು ಒಂದು ಅರ್ಧ ಇಂಚು ಮುಂದೆ ಬಿಟ್ಬಿಟ್ಟು ಬಟ್ಟೆನ ಇದು ಕಾಲು ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದು ಹಾಕಬೇಕು. ಹೊಸಬ್ರು ಆದಷ್ಟು ನಿಧಾನ ಹೊಲಿಯೋದನ್ನು ಅಭ್ಯಾಸ ಮಾಡ್ಕೋಬೇಕು. ಇದನ್ನು piping ಏನಿದೆ ತುಂಬ ನಿಧಾನವಾಗಿ ಹೊಲಿದಷ್ಟು ಫಿನಿಶಿಂಗ್ ನೀಟಾಗಿ ಬರುತ್ತೆ. ಆಮೇಲೆ ಕಾಲು ಇಂಚು ಗ್ಯಾಪ್ ಹೊಲಿಯೋದು ಹೇಗೆ ಅಂತಂದರೆ ನೋಡಿ, ಈ ಫೂಟ್ ಎಡ್ಜ್ ಏನಿದೆ ಅದು ಮತ್ತು ಇದು ಕ್ರಾಸ್ ಪೀಸು ಮತ್ತು ಮೇನ್ ಕ್ಲಾತ್ ಎಲ್ಲದು ಸಮನಾಗಿ ಇರಬೇಕು. ಈ ರೀತಿ ಸಮನಾಗಿದ್ದರೆ ಅಲ್ಲಿ ಕಾಲು ಇಂಚು ಗ್ಯಾಪ್ ಅನ್ನೋದು ಪರ್ಫೆಕ್ಟಾಗಿ ಬರ್ತಾ ಹೋಗುತ್ತೆ. ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಅನ್ನೋದು ಇರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಒಂದು ಮೆಥಡ್ನ ಹೊಸಬ್ರು ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿ, ಇದನ್ನು ಸೆಟ್ ಮಾಡ್ಕೊತ ಈ ಫೂಟ್ ನೋಡಿಕೊಂಡು ಸಮ ಹೊಲ್ಕೊಂಡು ಹೋದ್ರೆ ಈ ಮೆಥಡಲ್ಲ ಫುಲ್ಲು ನಾವು ಹೊಲಿಬೇಕು. ಹಾಗಾಗಿ ನಿಮಗೆ ಝೂಮ್ ಮಾಡಿ ನಾನು ತೋರಿಸ್ತಾ ಇರೋದು, ಯಾಕಂದರೆ ದೂರದಿಂದ ಹೊಲಿದ್ರೆ ಗೊತ್ತಾಗಲ್ಲ piping. ಇದೆಲ್ಲ ಥ್ರೆಡ್ ಎಕ್ಸ್ಟ್ರಾ ಏನಿದೆ ಇದನ್ನು ಆಮೇಲೆ ನಾವು ಕಟ್ ಮಾಡ್ಕೊಳ್ಳೋಣ. ಈಗ ನಾವು ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಹೊಲ್ಕೊಂಡು ಹೋಗ್ಬೇಕು.
ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ಈ ಪಟ್ಟಿ ಏನಿದೆ ಒಂದು ಈ ಕಡೆ ಒಂದು ಆ ಕಡೆ ಆದರೆ ಮೇಲೆ ಇಲ್ಲಿ ಎದ್ದೇಳತ್ತೆ ಇದು. ಹಾಗಾಗಿ ಇಲ್ಲಿ ಯಾವ ಸೈಡ್ ಇರುತ್ತೆ ಇದನ್ನು ಅದೇ ಸೈಡಲ್ಲೇ ಹಾಕೋಬೇಕು, ಈ ರೀತಿ ಹಿಂದ್ಗಡೆ ಬರೋ ರೀತಿ ಹಾಕೋಬೇಕು. ಇದಿಷ್ಟು ಕಾಲು ಇಂಚ್ ಗ್ಯಾಪಲ್ಲಿ ಹೊಲ್ದ್ಬಿಟ್ಟು ನಿಮಗೆ ನೆಕ್ಸ್ಟ್ ಏನು ಇದೆ ಪ್ರೊಸೀಜರು ಅದು ತುಂಬ ಇಂಪಾರ್ಟೆಂಟು, ಅದನ್ನು ನೀವು ನೋಡ್ಕೊಳ್ಳಿ. ಇದು ರೌಂಡ್ ನೆಕ್ ಆಗಿರೋದ್ರಿಂದ ಕರೆಕ್ಟಾಗಿ ನೀವು ಹೊಲಿಬೋದು. ಡಿಸೈನ್ ನೆಕ್ಕಿಗೂ ಕೂಡ ಹೊಲಿಬೋದು. ಅದರಲ್ಲೂ ಬೇರೆ ಬೇರೆ ಮೆಥಡ್ ಇದ್ದಾವೆ piping ಹೊಲಿಯೋದು. ಸೊ ನಮಗೆ ತುಂಬ ಈಸಿ ಅನ್ಸೋದು ಈ ಮೆಥಡ್ ಆಗಿರೋದ್ರಿಂದ ನಾನು ರೆಗ್ಯುಲರ್ ಆಗಿ ಇದನ್ನೇ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಹೊಲ್ದಾದ್ಮೇಲೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನೀಗ ಈ ಕಡೆ ತುದಿಗೆ ಬಂದಿದ್ದೀನಿ, ಸೇಮ್ ಮೆಥಡಲ್ಲೇ ಹೊಲ್ಕೊಂತ ಬಂದಿದ್ದೀನಿ. ಸೊ ಈ ಕಡೆ ಕೂಡ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಬಿಡಬೇಕು. ಈಗ ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಇದನ್ನ ನೀಟಾಗಿ ಒಂದ್ಸಲಿ ಫಿನಿಶಿಂಗ್ ಬರೋ ರೀತಿ ಕಟ್ ಮಾಡ್ಕೋಬೇಕು. ನಾನೀಗ ಅಷ್ಟು ಕಟ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಏನು ಅಂತ ತಿಳಿಸ್ತೀನಿ. ನೋಡಿ, ನಾನೀಗ ಕಟ್ ಮಾಡ್ಕೊಂಡಿದ್ದೀನಿ ನೀಟ್ ಫಿನಿಶಿಂಗಲ್ಲಿ. ಈಗ ನೆಕ್ಸ್ಟು ನಾವು ಏನಿದೆ ಪ್ರೊಸೀಜರ್ ಅದಕ್ಕೆ ನಾವು ಇದೇ ಕಲರು ಏನಿದೆ ಅದೇ ಕಲರ್ ಥ್ರೆಡನ್ನು ನಾವು ಯೂಸ್ ಮಾಡಬೇಕು. ಇದು ಈ ಸಿಲ್ವರ್ ಕಲರಲ್ಲಿ ಹೊಲ್ಕೊಂಡಿದ್ದೀನಿ ಇದನ್ನು. ಈಗ ಈ ಕಲರು ಯೂಸ್ ಮಾಡ್ಕೋಬೇಕು. ನಾನೀಗ ಆಲ್ರೆಡಿ ಥ್ರೆಡ್ ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಏನಿದೆ ಮೇನ್ ಪ್ರೊಸೀಜರು ಅದನ್ನು ನೀವು ತಿಳ್ಕೊಳ್ಳಿ. ಸೊ ಇದು ಈ ಒಂದು ಇದೇನಿದೆ ಮೇನ್ ಇದೆ ನಮಗೆ ಬೇಸು, ಇದು ಫೋಲ್ಡ್ ಆಗಬೇಕು, ಇದು ಕೂಡ ಫೋಲ್ಡ್ ಆಗಬೇಕು. ಯಾವುದ್ರ ಜೊತೆಗೆ ಅಂತಂದರೆ ಈ ಒಂದು ಬಟ್ಟೆ ಜೊತೆಗೆ ಇದು ಕೂಡ ಫೋಲ್ಡಿಂಗ್ ಅನ್ನೋದು ಆಗಬೇಕು ಒಳಗಡೆ ನೋಡಿ. ಸೊ ನೀವು ಅಕಸ್ಮಾತ್ ಇದನ್ನು ಬಿಟ್ಟು ಹೊಲಿತಾ ಹೋದರೆ ಏನಾಗುತ್ತೆ, piping ಅನ್ನೋದು ಗಟ್ಟಿ ಇರಲ್ಲ, ಟೊಳ್ ಟೊಳ್ಳಿರುತ್ತೆ. ಇದು ಕೂಡ ಮಡಚಿ ಇದು ಕೂಡ ಮಡಚಿದ್ರೆ ಏನಾಗುತ್ತೆ, ಗಟ್ಟಿ ಅನ್ನೋದು ಬರುತ್ತೆ. ನೋಡಿ ಇಲ್ಲೇ ಗೊತ್ತಾಗುತ್ತೆ ಸ್ಟಿಫ್ನೆಸ್ಸು. ಈ ಒಂದು ಸ್ಟಿಫ್ನೆಸ್ಸು piping ಇರಬೇಕು ಕಂಪಲ್ಸರಿ, ಇಲ್ಲ ಅಂದರೆ ಅದು piping ಅನ್ನೋದು ಚೆನ್ನಾಗಿರಲ್ಲ. ಆಮೇಲೆ ಇದೇ ಕಲರ್ ಮೇನ್ ಯಾವ ಕಲರ್ ಇರುತ್ತೆ ಬೇಸು ಅದೇ ಕಲರ್ನ ಥ್ರೆಡ್ ಯೂಸ್ ಮಾಡಿದರೆ ಫಿನಿಶಿಂಗ್ ಬರುತ್ತೆ. ಹೊಲಿಗೆ ಅನ್ನೋದು ಇಲ್ಲಿ ಬರಬೇಕೀಗ ಹೊಲಿಗೆ ಅನ್ನೋದೇನಿದೆ ಇಲ್ಲಿ ಬರ್ತಾ ಹೋಗ್ಬೇಕು. ನೋಡಿ, ಇದು ಅರ್ಧ ಇಂಚ್ ಎಕ್ಸ್ಟ್ರಾ ಏನು ಬಿಟ್ಟಿದ್ದೀವಿ ಇದನ್ನು ನೀಟಾಗಿ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಇದನ್ನು ನೀಟಾಗಿ ಮಡ್ಚ್ಕೋಬೇಕು ಈ ರೀತಿ.
ಇದು ಸಮ ಇರಬೇಕು. ಈ ರೀತಿ ಸಮ ಇದ್ದಾಗ ಇದನ್ನು ನೀಟಾಗಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. ಈ ರೀತಿ ನೀವೇನು ಮೇಯ್ನ್ ಫಸ್ಟ್ ಫೋಲ್ಡ್ ಮಾಡ್ತೀರಲ್ವ, ಜಾ ಕೆಲವರು ದಪ್ಪ ಮಾಡ್ಕೊತಾರೆ, ಇಲ್ಲ ನಮಗೆ ತೆಳು ಬರಲ್ಲ ಇಷ್ಟೇ ಬರುತ್ತೆ ಅಂತ ಅಂದಾಗ ನೀವೇನು ಫೋಲ್ಡಿಂಗ್ ಸ್ಟಾರ್ಟಿಂಗ್ ಮಾಡ್ತೀರಲ್ಲ ಅದು ನೀವು ಈ ರೀತಿ ಒಂದ್ಸಲಿ ಫೋಲ್ಡಿಂಗು ಮಾಡಿಸ್ ಮಾಡ್ಕೋಬೇಕು. ಒಳ ತಳ್ಳಬೇಕು ಆದಷ್ಟು ನೋಡಿ ಈ ರೀತಿ ತಿನ್ನು piping ನಿಮಗೆ ಬರ್ತಾ ಹೋಗುತ್ತೆ. ಆಮೇಲೆ ಈ ಫೂಟು ಏನಾದರೂ ನಿಮಗೆ ಥ್ರೆಡ್ ಅನ್ನೋದು ಈಚೆ ಬೀಳೋದು, ಇದ್ರ ಮೇಲೆ ಬೀಳೋದು ಆಗ್ತಾಯಿದೆ ಅಂದರೆ ಚೂರು ಇದನ್ನು ನೀವು ಕತ್ರಿಯಲ್ಲಿ ಈ ರೀತಿ ಬೆಂಡ್ ಮಾಡ್ಕೋಬೇಕು. ಈ ರೀತಿ ಈ ಕಡೆ ಡೈರೆಕ್ಷನ್ ತಳ್ಕೊಂಡಾಗ ಅದು ಪರ್ಫೆಕ್ಟಾಗಿ ಬರುತ್ತೆ. ಸೊ ಒಂದ್ಸಲಿ ರಫಲ್ಲಿ ಹೊಲ್ದ್ಬಿಟ್ಟು ನೀವು ಚೆಕ್ ಮಾಡ್ಕೋಬೇಕು ಎಲ್ಲಿ ಹೊಲ್ಗೆ ಬರ್ತಾ ಇದೆ ಅಂತ. ಈಗ ನಾನೀಗ ನೋಡಿ ಇದು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಫಸ್ಟು ಗಂಟು ಹೊಲಿಗೆ ಅನ್ನೋದು ಹಾಕೊತಾ ಇದ್ದೀನಿ. ಈಗ ಇದೇನಿದೆ ಬೇಸು, ಇದು ಈ ಕಡೆನೇ ಇರಬೇಕು ಮತ್ತು ಇದು ಕೂಡ ಈ ಕಡೆನೇ ಇರಬೇಕು. ಮಡ್ಚಿದಾಗ ನೋಡಿ ಈ ಒಂದು ತಂಬನ್ನು ಯೂಸ್ ಮಾಡಿಬಿಟ್ಟು ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು ನೋಡಿ ಈ ರೀತಿ. ಮತ್ತು ಇಲ್ಲಿ ಸ್ಟಾರ್ಟಿಂಗ್ ಏನು ಫೋಲ್ಡಿಂಗ್ ಮಾಡಿರ್ತೀರ ಅದೇ ಸೈಜಿಗೆ ಫೋಲ್ಡಿಂಗ್ ಮಾಡಿಕೊಂಡು ನೀವು ಹೊಲಿಗೆ ಏನಿದೆ ಸ್ಟಿಚಿಂಗು ಹಾಕಬೇಕು. ಅದು ಎರಡು ನಾನು ತೋರಿಸಿದ್ನಲ್ಲ ಎಲ್ಲೂ ಹೊಲಿಗೆ ಬೀಳಬೇಕು ಅಂತ, ಅದೇ ಜಾಗದಲ್ಲೇ ಬರಬೇಕು. ಆದಷ್ಟು ನಿಧಾನಕ್ಕೆ piping ಅನ್ನೋದು ಮಾಡಬೇಕು. ಫಾಸ್ಟಾಗಿ ಹೊಲಿದ್ರೆ ಹೊಲಿಗೆ ಅನ್ನೋದು ಆಚೆ ಈಚೆ ಹೋಗುತ್ತೆ, ಮತ್ತು ಇದ್ರ ಮೇಲೂ ಕೂಡ ಹೊಲಿಗೆ ಬಿದ್ದರೆ ಅದು ಚೆನ್ನಾಗಿ ಕಾಣೋದಿಲ್ಲ ನೋಡಿ. ಈಗ ದಪ್ಪ ಇದೆ ಅಂದರೆ ಇಲ್ಲಿ ನೀವು ಒಂಚೂರು ಒಳಗಡೆ ತಳ್ಕೋಬೇಕು. ತಳ್ಕೊಂಡಾಗ ಅದು ನೀಟಾಗಿ ಸರಿಯಾಗಿ ಹೋಗುತ್ತೆ. ನಿಧಾನಕ್ಕೆ ಹೊಲಿಬೇಕು ಆದಷ್ಟು ಫ್ರೆಂಡ್ಸ್, ಆವಾಗ ಫಿನಿಶಿಂಗು ಸೂಪ್ ತುಂಬ ಚೆನ್ನಾಗೇ ಬರುತ್ತೆ. ಮತ್ತು ಇಲ್ಲಿ ಫೋಲ್ಡಿಂಗ್ ಏನು ಮಾಡ್ಕೊತಿಲ್ಲ ಅದು ಕೂಡ ಇಂಪಾರ್ಟೆಂಟೇ. ಒಂದ್ಸಲಿ ನೋಡಿ ನೀವು ಏನು ಮಡ್ಚಿರ್ತೀರಲ್ಲ ಫ್ರಂಟಲ್ಲಿ ಅದೇ ಸೈಜ್ ಇದೆ ಅಂತ ಕನ್ಫರ್ಮ್ ಆದಮೇಲೆ ಹೊಲಿಗೆ ಅನ್ನೋದು ಹಾಕ್ತಾ ಹೋಗ್ಬೇಕು. ಸೇಮ್ ಮೆಥಡಲ್ಲೇ ಹೊಲಿತಾ ಹೋಗ್ಬೇಕಷ್ಟೇ, ಇನ್ನೇನು ವ್ಯತ್ಯಾಸ ಇರಲ್ಲ ಇಲ್ಲಿ. ಸೊ ಇದು ಥ್ರೆಡ್ piping ಇರುತ್ತಲ್ವ, ಅದೇ ಫಿನಿಶಿಂಗಲ್ಲೇ ಬರುತ್ತೆ. ನೀವು ಥ್ರೆಡ್ ಇದು ರೆಡಿ ಎಲ್ಲ ಸಿಗುತ್ತೆ, ಬೇಕಾದ್ರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಬಟ್ಟೆ ಎಲ್ಲ ಹೊಲಿತೀರಾ ಅಂದರೆ ನೀವು ಈ ಮೆಥಡ್ನ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಫಿನಿಶಿಂಗ್ ಆದಮೇಲೆ ನಿಮಗೆ ತೋರಿಸ್ತೀನಲ್ವ ಒಳಗೆ ಮತ್ತು ಮೇಲೆ ಯಾವ ರೀತಿ ಬಂದಿದೆ ಅಂತ ಗೊತ್ತಾ. ಕರೆಕ್ಟಾಗಿ ಒಂದು ಇಂಚು ಕಟ್ ಮಾಡ್ಕೋಬೇಕು ಕ್ರಾಸ್ ಪೀಸ್. ನೀವು ಮಡ್ಚೋದು ಕಾಲು ಇಂಚು ಮಡ್ಚ್ಕೊಂಡು ಕ್ರಾಸ್ ಪೀಸು ರೆಡಿ ಮಾಡ್ಕೋಬೇಕು. ಇದು ಏನಿದೆ ಫೋಲ್ಡಿಂಗ್ ಇದೇ ರೀತಿ ಮಡ್ಚಿ ಮಡ್ಚಿ ಹೊಲ್ಕೊತ ಹೋಗ್ಬೇಕಷ್ಟೆ. ಇದು ರೌಂಡ್ ನೆಕ್ ಆಗಿರೋದ್ರಿಂದ ನಿಮಗೆ ಬೇಗ ಆಗುತ್ತೆ. ಡಿಸೈನ್ ನೆಕ್ ಆದರೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಲ್ಲಿ, ಯಾಕಂದರೆ ಪರ್ಫೆಕ್ಟಾಗಿ ಡಿಸೈನ್ ಏನಿದೆ ಅದು ಕೂಡ ಫೋಲ್ಡಿಂಗು ನೀಟಾಗಿ ಬರಬೇಕು. ಫಿನಿಶಿಂಗ್ ಅಂದರೆ ನಿಧಾನಕ್ಕೆ ಆಗುತ್ತೆ.
ಸೊ ನನ್ನ ಹಳೆ ವೀಡಿಯೋಸು piping ಏನಿದೆ S S fashion tech piping ಅಂತ ಕೊಟ್ಟರೆ ಎಲ್ಲ piping ಬಂದು ಬರುತ್ತೆ. ಅದರಲ್ಲಿ ಡಿಸೈನ್ ಇರೋದು ಇದೆ, ಮತ್ತು ಈ ಥರ ರೌಂಡ್ ನೆಕ್ಕಿಗೂ ಹೊಲ್ದಿರೋದಿದೆ, ಬೇರೆ ಬೇರೆ ಮೆಥಡಲ್ಲೂ ಕೂಡ ಹೊಲ್ದಿರೋದು ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಸೊ ನೀವೇನಾದರೂ ಈ ವಿಡಿಯೋ ಹೊಸ್ದಾಗಿ ನೋಡ್ತಾ ಇದ್ದರೆ ಆ ವಿಡಿಯೋನು ನೋಡಬೇಕು ಅಂದರೆ ನೀವು ನನ್ನ ಚಾನಲ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಳಿ. S S fashion tech piping ಅಂತ ಕೊಟ್ಟರು ಬಟ್ ಡೈರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ನನ್ನ ಒಂದು ಚಿತ್ರ ಏನು ಕಾಣಿಸ್ತಾ ಇದೆ ಫೋಟೋ, ಅದನ್ನು ಕ್ಲಿಕ್ ಮಾಡಿದರೆ ಚಾನಲ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಈಸಿಯಾಗಿ ನಿಮಗೆ ಎಲ್ಲ ವೀಡಿಯೋಸು ಸಿಗುತ್ತೆ ನೋಡಿ. ಫಸ್ಟಿಂದನೂ ಇದೆ, ಮೂರು ವರ್ಷ ಆಯಿತು ನನ್ನ ವೀಡಿಯೋಸ್ ಹಾಕಿ. ಸೊ ಅಲ್ಲಿಂದ ಇಲ್ಲಿವರೆಗೂ ಒಂದು ಎಂಟು ಮೂವತ್ತು ವೀಡಿಯೋಸ್ ಹಾಕಿದ್ದೀನಿ, ನೀವು ನೋಡ್ಬೋದು. ಎಲ್ಲ ಥರದ್ದು ಇದೆ, piping ಇಲ್ಲಿದೆ, ಲಟ್ಕನ್ ಇಲ್ಲಿದೆ, ಮತ್ತು ಬೇರೆ ಬೇರೆ ನೆಕ್ ಡಿಸೈನ್ ಹೊಲ್ದಿರೋದಿದೆ, blouse ಸ್ಟಿಚಿಂಗ್ ಪೂರ್ತಿ ಹೊಲ್ದಿರೋದು ಕೂಡ ಇದೆ. ಯಾವ ರೀತಿ ಪಟ್ಟಿ ಹಚ್ಚಬೇಕು, ಗುಂಡಿ ಪಟ್ಟಿ, ಕಾಜಾ ಪಟ್ಟಿ ಮತ್ತು ಬೆಲ್ಟ್ ಪಟ್ಟಿ ಎಲ್ಲದೂ ಕೂಡ ತಿಳಿಸ್ಕೊಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ನೀಟಾಗಿ ಮಾಡಿಸ್ಕೋಬೇಕು. ಮತ್ತು ಇದು ಫೋಲ್ಡಿಂಗ್ ಏನಿದೆ ಗಟ್ಟಿ ಇರಬೇಕು, ಅದು ಆದಷ್ಟು ಜಾರದೆ ಇರೋ ರೀತಿ ನೋಡ್ಕೊಬೇಕು ನೀವು. ಕೆಳಗಡೆ ಬಟ್ಟೆ ಏನಿದೆ ಜಾರದೆ ಇರೋ ರೀತಿ ನೋಡಿಕೊಂಡು ಈ ರೀತಿ ಹೊಲಿಬೇಕು. ಸೊ ಇದು ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ. ಲಾಸ್ಟಿಗೆ ಬಂದಮೇಲೆ ಮತ್ತೆ ಹೊಲಿಯೋದು ಹೇಗೆ, ಫಿನಿಶಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಇದೇ ಮೆಥಡ್ನೇ ಯೂಸ್ ಮಾಡಿಕೊಂಡು ಹೊಲಿಬೇಕು. ನಾನೀಗ ತುದಿಗೆ ಬಂದಿದ್ದೀನಿ. ಫಿನಿಶಿಂಗ್ ಮಾಡೋದು ಸೇಮ್ ಮೆಥಡೇ ನೋಡಿ. ಥ್ರೆಡ್ಡು ಏನಿದೆ ಆದಷ್ಟು ನೀವು ಇಲ್ಲಿ ಕಾಣದೇ ಇರೋ ರೀತಿ ಇದೇ ಗ್ಯಾಪಲ್ಲಿ ಹೊಲಿಬೇಕು. ಸೊ ಈ ಕ್ರಾಸಿಂಗ್ ಬಂದಾಗ ಏನು ಮಾಡಬೇಕು, ಸ್ಟ್ರೈಟಾಗೆ ಇಟ್ಕೊಬೇಕು. ಇದು ಫೋಲ್ಡ್ ಮಾಡಿಬಿಟ್ಟು ಸ್ಟ್ರೈಟಾಗೆ ಇಟ್ಕೋಬೇಕು ನೋಡಿ. ಇದೇನಿದೆ ನೀಟಾಗಿ ಸೆಟ್ ಮಾಡಿಕೊಂಡು ಒಂದೊಂದು ಇಂಚಿಗೆ ಹೊಲಿಸಿ ಸಾಕು ನೀವು, ನೀಟಾಗಿ ಬರುತ್ತೆ. ಇದು ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದನ್ನು ಹಾಫ್ ಇಂಚ್ ಬಿಟ್ಟು ಕಟ್ ಮಾಡ್ಕೋಬೇಕು. ಫೋಲ್ಡಿಂಗು ಮತ್ತು ಈ ಸ್ಟಿಚಿಂಗು ಏನು ಹೊಲಿಗೆ ಬಿಡ್ತೀರೋ ಅದೇ ಮೇಯ್ನು. ಅದಕ್ಕೆ ಆದಷ್ಟು piping ಅನ್ನೋದು ನಿಧಾನಕ್ಕೆ ಹೊಲ್ಕೋಬೇಕು. ಅರ್ಜೆಂಟ್ ಮಾಡಿದರೆ ಫಿನಿಶಿಂಗ್ ನೀಟಾಗಿ ಬರಲ್ಲ. ಆಮೇಲೆ ಕ್ರಾಸ್ ಪೀಸ್ ಕಟ್ಟಿಂಗ್ ಏನಿದೆ ಅದು ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದೆ ಅಲ್ವಾ, ಅದು ವಿಡಿಯೋ ಇರುತ್ತೆ ನೋಡಿ. ಅದು ಕಟ್ಟಿಂಗ್ ಮಾಡೋ ಮೆಥಡು ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿರ್ತೀನಿ ನಾನು. ಸೊ ಇದು ಫೋಲ್ಡಿಂಗ್ ಫಸ್ಟಿಗೆ ಹೆಂಗೆ ಫೋಲ್ಡಿಂಗ್ ಮಾಡ್ಕೊಂಡ್ವಿ ಅದೇ ರೀತಿ ಮಡ್ಚ್ಕೊಂಡು ಇದು ನೀಟಾಗಿ ಒಂದ್ಸಲಿ ನೋಡಿ ಈ ರೀತಿ ಫಿನಿಶಿಂಗ್ ಬರಬೇಕು.
ಜಾಸ್ತಿ ಗಂಟು ಹೊಲಿಗೆ ಅನ್ನೋದು ಹಾಕಬೇಕು. ಈಗ ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಸೊ ನೋಡಿ, ಆ ಸ್ಟಿಚಿಂಗ್ ಮಾಡಿರೋದು ಏನಿದೆ ಅದು ಇಲ್ಲಿದೆ. ಇವೆರಡರ ಮಧ್ಯೆ ಇಲ್ಲಿ ಸ್ಟಿಚಿಂಗ್ ಅನ್ನೋದು ಬರಬೇಕು ನೋಡಿ. ಸೊ piping ಏನಿದೆ ಅದು ನೀಟಾಗಿ ಬಂದರೆ blouse ಲುಕ್ಕೇ ಚೇಂಜ್ ಆಗೋಗುತ್ತೆ ನೋಡಿ. ಇದು ಈ ಕಡೆ ಒಳಗಡೆ ಸೈಡು ಈ ರೀತಿ ಫಿನಿಶಿಂಗ್ ಬಂದಿದೆ, ಯಾವುದೇ ರೀತಿ ಥ್ರೆಡ್ ಅನ್ನೋದು ಕಾಣೋದಿಲ್ಲ ನೋಡಿ ಫ್ರೆಂಡ್ಸ್. piping ಯಾವಾಗಲೂ ಪರ್ಫೆಕ್ಟಾಗಿ ಕಲ್ತ್ಕೊಂಬಿಟ್ರೆ ನೀವು blouse ಫಿನಿಶಿಂಗ್ ಕೊಡೋದು ತುಂಬ ಈಸಿ ಆಗುತ್ತೆ ನೋಡಿ. ಎಲ್ಲೂ ಕೂಡ ಇದು ಹಾಳಾಗಿದೆ ಅನ್ನೋಂಥ ಅನ್ಸೋದಿಲ್ಲ, ಸುಕ್ಕು ಸುಕ್ಕು ಕೂಡ ಬಂದಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಫಿನಿಶಿಂಗು ಇದೇ ರೀತಿ ಕೊಡಬೇಕು ಯಾವಾಗಲೂ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.